All right, so ಬೆಂಗಳೂರಿಗೆ ಹೋಗೋ ತಯಾರಿ ನಡೆದೈತಿ. ಸೊ ಲಿಲ್ಲಿನ ಸ್ವಲ್ಪ ಜಾಕ ಮಾಡಿಸುತ್ತೆ, ಯಾಕಂದ್ರೆ ಅದನ್ನೂ ಬೆಂಗಳೂರಿಗೆ ಕರ್ಕೊಂಡು ಹೊಂಟೇವಿ ಅಂತಂದ್ರೆ ತಪ್ಪಾಗ್ತದೆ. BLD ಕಾಲೇಜ್ಗೆ ಹೋಗಾಕ ತಯಾರಿ ನೋಡ್ರಿ. ನಮ್ಮದು ಬ್ಲೇಸರ್ ತೊಗೊಳಕ್ಕೆ ಬಂದೇನಿ. ಆ್ಯಂಡ್ ಲಾಸ್ಟ್ ಟೈಮ್ ಅಂಕಲ್ ಏನು ಮಾಡಿದ್ರು ನನಗೆ, ಅದು ಫುಲ್ ಲುಂಗಿ ಹೊಲ್ದಂಗೆ ಹೊಲ್ದು ಕೊಟ್ಬಿಟ್ಟಿದ್ರು ಫಂಕ್ಷನ್ಗೆ. ಅದು ಪ್ಯಾಂಟ್ ತಂದು ಆಲ್ಟ್ರೇಷನ್ ಮಾಡ್ಕೋಬೇಕು. ಭಾಳ ದಿನ ಆದ್ಮೇಲೆ ಬಸ್ ಮೇಲೆ ಟ್ರಾವೆಲ್ ಮಾಡತ್ತೀವಿ. Welcome back to channel ಅದು ವೀಕ್ಷಕರೇ. ಚಾನಲ್ಗೆ ಹೊಸ್ತಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಅಂದಂಗೆ ಡೈಲಿ ಶಾರ್ಪ್ 8 ಗಂಟೆಗೆ ವಿಡಿಯೋ ಚೆಕ್ ಮಾಡತ್ತಿರಲಿಲ್ಲ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇರಿ. ಅಂದಂಗೆ ಈ ವ್ಲಾಗನ್ನು ಯಾವ ಊರಿಂದ ನೋಡತ್ತೀರ ಅಂತ ಹೇಳಿ ನೋಡೋಣ, ಎಷ್ಟು ಜನ ಯಾವ್ಯಾವ ಊರಿಂದ ಅದಿರಂತ ನೋಡೋಣ. ವೆರಿ ಗುಡ್ ಆಫ್ಟರ್ನೂನ್ ಎಲ್ಲ ಮುದ್ದು ವೀಕ್ಷಕರೇ. ಹೌದು, ವ್ಲಾಗ್ ಮಧ್ಯಾಹ್ನ ಸ್ಟಾರ್ಟ್ ಮಾಡತ್ತೀನಿ.
Yes. 1, 2, 20. Relax.
ಏನಣ್ಣ ಫುಲ್ ವರ್ಕೌಟ್ ಮಾಡು ಅಂತಿರ್ಬೋದು. ಹೌದು, ಪರ್ಸನಲ್ ಟ್ರೈನರ್ ಹಚ್ಚೀನಿ. ಪುಣೆನಾಗಿದ್ದಾಗ ಹಚ್ಚಿದ್ದೆ ಆ್ಯಂಡ್ ಇಲ್ಲಿ ಬೆಳಗಾವಿಗೆ ಬಂದ ಮೇಲೂ ಕಂಟಿನ್ಯೂ ಮಾಡತ್ತೀನಿ. ನಾನು ಮಸ್ತ್ ಜಿಮ್ಗೆ ಹೋಗಿ ಬಂದೆ. ಆಹಾ ಹಾ, ಏನು ವರ್ಕೌಟಪ್ಪ ದೇವ್ರೇ, ಮಸ್ತ್. ನಮ್ಮ 42 ಗ್ರಾಮದ್ದು ಲಾಸ್ಟ್ ಟೈಮ್ 38 ಇತ್ತಲ್ಲ, ಏನೋಪ್ಪ. ಈಗ ಮಸ್ತ್ ಇದನ್ನು ನಾವು ಕಡ್ಲಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಪಟ ಪಟ ಒಂದು ಚಿಲ್ಲ ಕನ್ನಡನಾಗ ಏನಂತಾರೆ ನೋಡ್ರಿ, ಅದನ್ನ ಮಾಡ್ಕೊಂಡು ತಿಂದ್ಬಿಡೋಣ. ಸರಿ, ಕಡ್ಲಿ ಹಿಟ್ಟ ಇಲ್ಲ, ಏನು ಮಾರ ಹೆಂಗೆ ನನಗೆ. ರೈಟ್, ಬರ್ರಿ ಏನಾಯ್ತು ನೋಡೋಣ ಅಂತ. ಆ್ಯಕ್ಚುಲಿ ಖಾಲಿ ಆಗಿತ್ತು. ಎಲ್ಲಕ್ಕಿಂತ ಕಾಮಿಡಿ ಅಂದ್ರೆ ಮೋಸ್ಟ್ಲಿ ನಮ್ಮ ಅಭಿಲಾಷ್ ನನ್ನ ವಾಟ್ಸಪ್ನ ಬ್ಲಾಕ್ ಮಾಡ್ಯಾನ್ಗ ಅಂತದೆ. ನಾನು ಅಣ್ಣವಾಗಿ ಮೆಸೇಜನ್ನು ಏನು ಕಳಿಸ್ಬೇಕು, ಡೈಲಿ ಕಳಿಸ್ಕೊತು. ಇವ್ನು ಎರಡು ಹಾಕಿದ್ನೆಲ್ಲ, ಒಂದೇ ಯಾಕೆ ಬಂತಿದೆ? ಹಿಂಗೆ ಮಾಡ್ತಾರೆ ನೋಡ್ರಿ ಅವರು. ಬೇಕಾಗಿತ್ತು ಎರಡು ಸೆಲೆಕ್ಟ್ ಮಾಡಿದ್ದೆ, ಅವಾಗ ಒಂದು ಆತೋ ಗೊತ್ತಾಗಲಿಲ್ಲ. ಹೋಗ್ಲಿ ಬಿಡ್ರಿ, ಈಗ ಪಟ ಪಟ ನಮ್ದು ಡಯಟ್ ಮಾಡ್ಕೊಂತ. ಟೊಮ್ಯಾಟೋನೇ ಇರಲಿಲ್ಲ ರೀ ಮನ್ಯಾಗ, ಲಿಟ್ರಲಿ ಒಂದು ವಾರ ಆತು. ಹೆಂಗೆ ಅಡುಗೆ ಮಾಡತ್ರ ಟೊಮ್ಯಾಟೊ ಇಲ್ದಂಗೆ ಗೊತ್ತಿಲ್ಲ ನನಗೆ. ಸ್ವಲ್ಪ ಟೊಮ್ಯಾಟೊ ತರ್ಸೀನಿ. ಸೊ ಚಲೋ, let's make our healthy breakfast. ಕಡಲೆ ಹಿಟ್ಟು, ಆಮೇಲೆ ಟೆಂಪೆ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಮುಗಿದು ಹೋತು ನಮ್ದು. ಸ್ವಲ್ಪ ಟೊಮ್ಯಾಟೊ ಹಚ್ಕೊಂಡೇನಿ, ಉಳ್ಳಾಗಡ್ಡಿ ಹಚ್ಕೊಂಡೇನಿ. ಆ್ಯಂಡ್ ನಮ್ಮ ಬ್ಯಾಟ್ರ್ ರೆಡಿ ಐತಿಲ್ಲೇ. ಸ್ವಲ್ಪ ಎಣ್ಣೆ ಇದಕ್ಕೆ ಪಾಲಿಷ್ ಮಾಡಿ ಮಾಸ್ 50 to 60 gram protein. ಬರ್ರಿ, ನಮ್ಮ ಹೈ ಪ್ರೋಟೀನ್ ತಾಲಿಪಟ್ ಅಂತಿರೋ, ದೋಸೆ ಅಂತಿರೋ, ಏನಂತೀರಿ ನೋಡ್ರಿ. ಇದ್ರಾಗ ಟೆಂಪೆ ಐತಿ ಪ್ಲಸ್ ಕಡ್ಲಿ ಹಿಟ್ಟು ಐತಿ, ಆಲ್ಮೋಸ್ಟ್ 50 ಗ್ರಾಮ್ ಪ್ರೋಟೀನ್ ಐತಿ ಇದ್ರಾಗ ಹಿಡ್ದು. ಬಟ್ ನೋಡೋಣ, ಎರಡು ಮಾಡ್ಕೋತೀನಿ. ಎರಡು ತಿನ್ನೋಕ್ಕಾದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಬೇಯಾಕ ಭಾಳ ತಗೋತ್ತೆ, ಅದಕ್ಕೆ ಹಿಂಗೆ ಸಿಟ್ಟು ಬಂದು ತಕೊಂಬಿಟ್ಟೆ. ಬಟ್ ಈ ಸಲ ಏನು ಮಾಡೀನಿ, ತೆಳ್ಳಂದು ಹಾಕಿ ನೋಡೋಣ ಹೆಂಗೆ ಆಕತ್ತೆ. ತೆಳ್ಳಂದು ಕರೆಕ್ಟ್ ಆತಂದ್ರೆ ಮತ್ತು ತೆಳ್ಳಂದು ಕಂಟಿನ್ಯೂ ಮಾಡ್ಬೋದು. ಪ್ರಾಬ್ಲಮ್ ಅಂದ್ರೆ ನಾಲ್ಕೈದು ಮಾಡ್ಕೋಬೇಕಿಲ್ಲ ರೀ, ಅಷ್ಟು ಟೈಮನೇ ಇಲ್ಲ ಅನ್ನತ್ರ ಇಲ್ಲ, ಅದೇ ಪ್ರಾಬ್ಲಮ್. ಈಗ ಕರೆಕ್ಟ್ ಬಂತು, ಅದ್ರ ಅರ್ಥ ಅದು ಭಾಳ ದಪ್ಪಾಗಿ ಕುಕ್ ಆಗೋಲ್ತಾಗಿತ್ತು, ಸಣ್ಣ ಸಣ್ಣ ಮಾಡ್ಕೋಬೇಕು. ಪ್ರಾಬ್ಲಮ್ ಏನಂದ್ರೆ ಆಫೀಸ್ ಇದ್ರಾಗನ ಒಂದು ತಾಸು ತಿನ್ನೋದ್ರಾಗನ ಹೋತು ನಾನು ಹೆಂಗೆ ನನ್ನ ಕತಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಭಾಳ ದಿನ ಆದಮೇಲೆ finally we are going to ನಮ್ಮ ಬೆಂಗಳೂರು. ಪರ್ಮನೆಂಟ್ಲಿ ಹೊಂಟಿಲ್ಲ, but we are going for a couple of days and ನೋಡೋಣ ಅಂತ ಹೆಂಗಿರ್ತೈತಿ. ಆ್ಯಕ್ಚುಲಿ ನನಗೆ ಭಾಳ ಆಸೆ ಐತ್ರಿ ಡೈಲಿ ವ್ಲಾಗ್ ಮಾಡ್ಬೇಕಂತ ಹೇಳಿ, ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಶೆಡ್ಯೂಲ್ ಇಷ್ಟು ಟೈಟ್ ಇರೋದ್ರಿಂದ I am not able to do it. But somehow I will give it a try, let's see.
ತೋರಿಸ್ಬಾಯಿ.
ಹಾಗೆ ಚಲೋ ಕಾಣತ್ ನಮ್ಮ ಗಿಟ್ಟಣೆ. ಬಿಸಿ ಬಿಸಿ ಅವಲಕ್ಕಿ ತಿನ್ನೋಣ ಅಂತ ಇನ್ನೊಂದು ಸ್ವಲ್ಪ ಬಾಸ್. ಈಗ 10 ಗಂಟೆಗೆ ಲೈವ್ ಕ್ಲಾಸ್ ಐತೆ ನನ್ನೊಂದು.
ಸರ ನೀವು ಅಲ್ರಿ.
ಆಲ್ ರೈಟ್, ಸೊ ಬೆಂಗಳೂರಿಗೆ ಹೋಗೋ ತಯಾರಿ ನಡೆದೈತಿ. ಸೊ ಲಿಲ್ಲಿನ ಸ್ವಲ್ಪ ಜಳಕ ಮಾಡಿಸುತ್ತೆ, ಯಾಕಂದ್ರೆ ಅದನ್ನು ಬೆಂಗಳೂರಿಗೆ ಕರ್ಕೊಂಡು ಹೊಂಟೇವಿ ಅಂತಂದ್ರೆ ತಪ್ಪಾಕತ್ತೆ.
ಬಿಸಿ ನೀರು ಆರಾಮ ಅನ್ಸಾಕತ್ತೈತಿ ನಿನಗೆ.
ಹೆಂಗೆ ನಿಂತತ್, ಹೆಂಗೆ ಕುಂತತ್ ನೋಡಿ ಸುಮ್ಮನೆ.
ಹೌದು, ಕಾಲು ಹೆಂಗೆ ಕೊಡ್ತದ ನೋಡು, ಮ್ಯಾಲ್ ಮಾಡ್ಕೊಡು.
ನೋಡ್ರಿ ಮಮ್ಮಿ ಲಿಲ್ಲಿಗೆ ಹಾಟ್ ವೈಪ್ಸ್ ಮಾಡತ್ತಾರ, ಸುಮ್ಮನೆ ಕಾಲು ಕೊಟ್ಟು ಕುಂತತ್ ನಿಂತತ್. ಲಿಲ್ಲಿ ಬೇಡ, ಕಾಲು ಕೊಡ್ಬೇಡ,
ಓ ಬೆಳ್ಳಗಾತ್ಗೊಪ್ಪ
ಶಾಣೆ ಆದ್ರಿ ಬೇಡ, ನೀವು ಕಾಲೆಲ್ಲ ಕೊಡ್ತೀರಿ ಹಿಂಗೆ.
Because
ಏ ಏ ಶಾಣೆ ಅಂದ್ರೆ ಕಿತ್ತೆ ಬಜಿ ಚಾಲು ಅದ.
ಕೈ ಕೊಡಕ್ ಬರಂಗಿಲ್ಲ ಅದಕ್ಕೆ.
ಭಾರಿ ಐತ್ ಬಿಡ್ರಿ ಜೋಕ್.
ಅದಲ್ಲ.
ಏ ಛೀ, ಸೋಪಿನ ನೀರದ.
Hot hot Baba, body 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 ಬಿಸಿ ಬಿಸಿ ಅನ್ಸುತ್ತೆ ನಿನಗೆ.
ನೋಡ್ರಿ ಇದೆಲ್ಲ ಎಷ್ಟು ಲಘು ಮತ್ತೆ ಮ್ಯಾಲಿಂದ ವರ್ಗು ಸ್ಟಾರ್ಟ್ ಆಯ್ತು, ಎಷ್ಟು ಲಘು ಲಘು ಆಗತ್ತದೆಲ್ಲ. ಲಘು ಲಘು ಅಂತಿಲ್ಲ, but still it's going on in a better way. ಇದು ಮ್ಯಾಲಿಂದ ಆಫೀಸ್ ಹೆವಿ ಹೆವಿ ಖತರ್ನಾಕ್ ಆಗ್ತೈತೆ. ಯಾವಾಗ ಇದು ಫುಲ್ ದೊಡ್ಡದಾಗ್ತೈತಲ್ಲ, ಫುಲ್ ಇಲ್ಲಿಂದ ಹಿಡ್ದು ಅಲ್ಲಿ ತನ ಇದ್ರ ಅಷ್ಟು ದೊಡ್ಡದು almost 3-4 thousand square feet office ಖತರ್ನಾಕ್ ಕಾಣಿಸ್ತದ ಅವಾಗ. ಅವಾಗ ಒಂದು ಲಿಫ್ಟ್ ಹಾಕ್ಸಕ್ಕೆ ಬರ್ತೈತಿ. ಈಗ ಸದ್ಯಕ್ಕೆ ಇನ್ನೂ ಲಿಫ್ಟ್ ಹಾಕ್ಸಿಲ್ಲ ನಾವು. ಬಸ್ ಎಷ್ಟು ದೊಡ್ಡದನ್ಸಾಕತ್ ನೋಡ, ಭಯಂಕರ ಜಾಗ ಐತೆ ಮಮ್ಮಿ ಅದು. ಹಂಗೆ ಅನ್ಸಾತಿತ್ತದ. ಸ್ಲಿಪ್ ಐತಾ, ಭಯಂಕರ ಸ್ಲಿಪ್ಪರಿ ಐತೆ, ಬೀಳ್ತಿದ್ ನಾ ಈಗ.
ಇಲ್ಲ, ಮತ್ತೆ ಇದು ಹೊಡೆದೋಗ್ಯಾದ, ನಿನ್ನ ಚಪ್ಪಲ್ ಮೂಡಾಕತ್ತು ನೋಡು.
ಮ್ಯಾಲಿಂದ ಫಸ್ಟ್.
ಹಾಂ, ಮ್ಯಾಲಿನಷ್ಟೇ ಲೇಯರ್ ಹೊಡೆದು ಹೋಗ್ಯಾರ, ಅದ ಲೇಯರ್ ಮತ್ತೆ ನಿನ್ನ ಚಪ್ಪಲ್ ಮೂಡಾಕತ್ತು. ಈಗ ಇಲ್ಲಿಷ್ಟು ಅಡ್ಡಾಡಿ ನಡಿತೈತಿ. ಎಷ್ಟು ದೊಡ್ಡದು ಕಾಣಕತ್ತು ನೋಡು, ಭಾಳ ದೊಡ್ಡ ಜಾಗ ಐತಿ. ಮೇಲೆ ಕೆಳಗೆ ಅನಸ್ವಲ್ತಾಗಿತ್ತು.
ನೋಡು, ಇಲ್ಲಷ್ಟು ನೋಡೋದು ಅನ್ಸತೈತಿ. ಏನಿದೆ?
ಇದು ಇಷ್ಟು ದೊಡ್ಡದು. ಆಮೇಲೆ ಅಷ್ಟು ದೊಡ್ಡ ಆಫೀಸ್ ಹೆಂಗೆ ಅನಿಸತ್ ನಾ. ಬರ್ರಿ, ಸ್ವಲ್ಪ ಪಡ ಬಡ ಊಟ ಮಾಡೋಣ ಅಂತ. 6:10 ಆಗೈತಿ, ಪಡ ಬಡ ರೆಡಿ ಆಗ್ರಿ ನೀವು. ಸೊ ಪಡ ಬಡ ಹೋಗೋಣ ಅಂತ. ಬರ್ತೀಯನ್ಮ? ಬರ್ತಿ ಹೊಸ ಬ್ಲೇಸರ್ ತರಕ್ಕೆ?
ಎಲ್ಲಿ ಅಲ್ಪ ಡ್ರೆಸ್ ಹಾಕೊಂಡು ರೆಡಿ ಆಗ್ಬೇಕಲ್ಲ 7.
ಆಲ್ ರೈಟ್, ಸೊ ಆ್ಯಕ್ಚುಲಿ ಈಗ ನಮ್ಮದು ಪಟ್ಟ ಪಟ ಪಟ ನನಗೆ ಡ್ರೆಸ್ ತೊಗೋಬೇಕ್ರಿ. ಯಾಕಂದ್ರೆ ಬಂದವನ ನಾನು ಮತ್ತೆ ಬಿಜಾಪುರ ಹೋಗೋದೈತಿ ಒಂದು ಇವೆಂಟಿಗೆ. ಒಂದೇ ಕಡೆ ಇದು ಮಾಡೋ ಬದಲು ಸಮಥಿಂಗ್ ಇನೋವೇಟಿವ್ ಲೈಫ್ನಾಗ ಏನ್ರ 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 ಮಾಡ್ಕೋತಿರ್ಬೇಕು. ಆಲ್ ರೈಟ್, ಸೊ ಈಗ ಪಡ ಪಡ ಹೋಗೋಣ ಅಂತ, ಇನ್ನೊಂದು ಎರಡು ಬ್ಲೇಸರ್ ಖರೀದಿ ಮಾಡೋಣ ಅಂತ. ಮಸ್ತ್ ಏನಿಲ್ಲ ರೀ, ಎಲ್ಲ ಸೇಮ್ ಸೈಜ್ ಗೀಸ್ ಎಲ್ಲ ಅಷ್ಟೇ ಸೇಮು, ಅಷ್ಟೇ ಕಲರ್ ಬೇರೆ ಕೊಡಪ್ಪ ಅಂತ ಹೇಳೋದು. ಪಟ್ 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 ತೊಗೊಂಡು ಹೋಗೋಣ ಅಂತ. ಈಗ ಜಾಸ್ತಿ ವ್ಲಾಗ್ ಮಾಡೋಕೆ ಟೈಮ್ ಇಲ್ಲ ಮಾತ್ರ. ಸೊ ಸೀದಾ ಅವರ ಅಂಕಲ್ ಕಡೆ ಬಂದು ನಮ್ಗೆ ಒಂದು ಬ್ಲೇಸರ್ ಕೊಡ್ರಿ ಅಂತ ಹೇಳೇನೆ. ಯಾಕಂದ್ರೆ ಬಿಜಾಪುರ್ಗೆ ಹಾಕೊಂಡು ಹೋಗಾಕ ನನ್ನ ಹತ್ರ ಯಾವ ಇಲ್ಲೆಲ್ಲ ಬ್ಲೇಸರ್ ಖಾಲಿ ಆಗ್ಯಾವ. ಸೊ ಪಟ ಪಟ ಖರೀದಿ ಮಾಡೋಣ ಅಂತ. ಯಾಕೆ ತೇಕತ್ತೆ ಹೊಡ್ಕೊಂಡು ಬಂದೇನಿ, ಹೊಡ್ಕೊಂತೀನಿ, ಮನೆಗೆ ಹೋಗ್ಬೇಕು ಮತ್ತೆ ಬಸ್ ಐತಿ. BLD ಕಾಲೇಜ್ಗೆ ಹೋಗಾಕ ತಯಾರಿ ನೋಡ್ರಿ ನಮ್ದು. ಬ್ಲೇಸರ್ ತೊಗೊಳಕ್ಕೆ ಬಂದೇನಿ. ಆ್ಯಂಡ್ ಲಾಸ್ಟ್ ಟೈಮ್ ಅಂಕಲ್ ಏನು ಮಾಡಿದ್ರು ನನಗೆ, ಅದು ಫುಲ್ ಲುಂಗಿ ಹೊಲ್ದಂಗೆ ಹೊಲ್ದು ಕೊಟ್ಬಿಟ್ಟಿದ್ರು ಫಂಕ್ಷನ್ಗೆ. ಅದು ಪ್ಯಾಂಟ್ ತಂದು ಆಲ್ಟ್ರೇಷನ್ ಮಾಡ್ಕೋಬೇಕು. ಯಾಕಂದ್ರೆ ನಂಗೆ ಹೆಂಗೆ ಗೊತ್ತಾತಂದ್ರೆ ಇದು ಒಳಗಿಂದ ನೋಡಿ ಗೊತ್ತಾತು, ಇದಾದ್ರು ಸೇಮ್ ಐತಿ, ಬಟ್ ಇದನ್ನು ಆಲ್ಟ್ರೇಷನ್ ಮಾಡ್ಬೇಕು.
ಇದು ಸ್ಲೀವ್ಸ್ ಮಾಡ್ಕೊಡ್ತೀನಿ.
ಕಲರ್ ಫಿಕ್ಸ್ ಇತ್ತ, ಎರಡು ಶೇಡ್ ನೋಡಿದ್ವಿ, ಎರಡು ಇದು ನೋಡಿದ್ವಿ, ಇದು ಲೈಕ್ ಆತ ಫೈನಲ್ ಮಾಡಿ ತಂದುಬಿಟ್ಟು. ಆಗಲಿ ಮೊನ್ನೆ ಇದ್ರದ್ದು ಲಾಂಚಿಗೆ ಕರೆದಿದ್ರು ನೋಡು, ಇದ್ರದ್ದು ಲಾಂಚಿಗೆ ಕರೆದಿದ್ರು ಮೊನ್ನೆ.
ಹ್ಞೂ. ಓಹೋ, what is this?
Power bank.
Wow, so nice, so cute. ಅದು ಕೊಟ್ರನ್ನ ಎಲ್ಲರಿಗೂ ಫ್ರೀ.
ಅಲ್ಲಿ ಹಿಂದೆ ನೋಡಿ ಸ್ವಲ್ಪ
ವಾವ್, ಸೋ ಕ್ಯೂಟ್ ಯಾರು ರಿಯಲಿ.
ಏನೈತೆ ಹೇಳ, ನನ್ನ ಹೆಸರು ಐತೆ ನೋಡುವ.
ಪೆನ್ಡ್ರೈವ್ ಅದ, ಪೆನ್ಡ್ರೈವ್ akash putti.
Pen drive ಅಲ್ಲದ, ಸ್ಟ್ಯಾಂಡ್ ಅದ, ನನ್ನ ಹೆಸರು ಐತೆ, ಕಸ್ಟಮೈಸ್ ನನ್ನ ಹೆಸರು.
ಓ ಹೋ, ಸೋ ನೈಸ್. ಕರೆನ ಖುಷಿ ಆತು.
ವೈರ್ಲೆಸ್ ಚಾರ್ಜರ್ ಇದೆ.
ಹೌದಾ?
ಹೇಳಕ್ ಹೋಗ್ಲಿಲ್ಲ ಯಾರಿಗೂ.
ಇರ್ಲಿ ಬಿಡ್ರಿ, ಮನ್ಯಾಗ ಮಂದಿ ಎಲ್ಲಿ ಎದುರು ಮಾಡ್ತಾರೆ.
ಅದು ಯಾರೋ ಇರ್ಲಿ, ಒಟ್ಟ ಒಂದು ಇದು ಅಲ್ರಿ ಅದು.
ಹಾಂ ಇಲ್ಲ ಅಂದ್ರೆ ನಮಗೆ
ಹೋಗ್ಬೇಡ್ರಿ ಮತ್ತೆ.
ಇಲ್ಲ ಇಲ್ಲ, ಅದು ಕರೆಕ್ಟ್ ಎಷ್ಟು ಇರ್ಬೇಕು ಅಷ್ಟು ಐತಲ್ಲ, ಅದು ಒಂಥರ ಚಲೋ ಅನಿಸ್ತು.
ಹ್ಮ್. ಹ್ಮ್. ಯಾರಿಗಾದ್ರೂ ಇದು ಆಕ್ಕೇತಲ್ರಿ.
ಸೊ ಎಷ್ಟು ರಿಕ್ಷಾದಾಗ ಕೂತ್ಕೊಂಡೆ ಮಜಾ ಅನ್ಸತ್ತೆ ಅದು. ಮತ್ ನಾನ ಪಪ್ಪ ಮಮ್ಮಿ ರಿಕ್ಷಾನಾಗ ಕುಂತ ಹೋಗೇ ಇಲ್ಲ. ಎಷ್ಟು ವರ್ಷ ಆಗಿರ್ಬೇಕು ಹೋಗಿ?
ಯಾರಿಗೆ ಗೊತ್ತು?
So journey is going to be amazing. Actually Vande Bharat ಹೋಗಿದ್ರೆ ಇನ್ನೂ ಮಜಾ ಬರ್ತಿತ್ತು, ಬಟ್ ಎಲ್ಲ ಹಾಟ್ ಟೈಮ್ ಆಗಿತ್ತು. ಮಾರ್ನಿಂಗ್ 5:30 ಹೋಗ್ಬೇಕಂತ್ರಿ. ನಮಗೆ ಒಂದೊಂದು ಮಿನಿಟು ಇಂಪಾರ್ಟೆಂಟ್ ಅಂತಾರೆ. ಮಾರ್ನಿಂಗ್ 5:30ಯಿಂದ ಮಧ್ಯಾಹ್ನ ಫುಲ್ ಡೇನ ಟ್ರಾವೆಲಿಂಗ್ ಹೋಗತ್ತಂತ ಹೇಳಿ ಇವತ್ತೆಲ್ಲ ಫುಲ್ ಡೇ ಕೆಲಸ ಮುಗಿಸ್ಕೊಂಡು ಭಾಳ ದಿನ ಆದ್ಮೇಲೆ ಬಸ್ ಮೇಲೆ ಟ್ರಾವೆಲ್ ಮಾಡತ್ತೀವಿ. ಅದು ಮತ್ತೆ ಬೆಂಗಳೂರಿಗೆ ಆಲ್ಮೋಸ್ಟ್ ಲಾಸ್ಟ್ ಯಾವಾಗ ಹೋಗಿದ್ವಿ? 2 ವರ್ಷ ಆಗಿರ್ಬೇಕ್ರಿ. ಯೂಟ್ಯೂಬ್ ಇವೆಂಟ್ಗೆನ ಹೋಗಿದ್ವಿ, ಅದಾದ್ಮೇಲೆ ಈಗ ಹೊಂಟೇವಿ. ಬಾಯ್ ಬಾಯ್ ಬೆಳಗಾವಿ. ಇದ ನಮ್ಮ ಬೆಳಗಾವಿಗೆ ಬಾಯ್ ಬಾಯ್ ಹೇಳ್ತಾ ಇದ್ವಿ ನೋಡ್ರಿ. ಸೀಟ ಸಿಕ್ಕಿಲ್ಲ ನಮ್ಗೆ, ಹಿಂಗಾಗಿ ಎಲ್ಲಾರು ಕೂಡಿ ಹಿಂಗ ಒಂದೇ ಇದ್ರಾಗ ಒಂದೇ ಕ್ಯಾಬಿನಾಗ ಕುಂತ್ ಹೊಂಟ್ಬಿಟ್ಟೇವೆ
ಅಂತ ತಿಳ್ಕೊಬೇಡ್ರಿ.
ಅಂತಂದ್ರೆ ತಪ್ಪಾಕತಿ. ಈಗ ಹುಬ್ಬಳ್ಳಿ ಅದ್ ಬೈಪಾಸ್ ಕಡೆ ಏನೋ ಊಟಕ್ಕೆ ನಿಲ್ಲಿಸ್ತಾರಂತೆ. ಸೊ ಇನ್ನೊಂದು 10 ನಿಮಿಷನಾಗ ಅದಕ್ಕೆ ಬಂದೇನೆ. ಇವ್ರದ್ದು ಫಸ್ಟ್ ರೋ, ನನ್ನ ಸೆಕೆಂಡ್ ಲಾಸ್ಟ್ ರೋ, ಅಷ್ಟು ಡಿಫ್ರೆನ್ಸ್ ಐತಿ. ಇಲ್ಲಿ ಮಸ್ತ್ ಏನಾರ ತಿನ್ಬೇಕಂದ್ರೆ ಇವರು ಪುಲಾವ್ ಕಟ್ಕೊಂಡ್ ಬಂದ್ಬಿಟ್ಟಾರ. ನಂಗೆ ಮನಸ್ಸೇ ಇಲ್ಲ. ಏನ್ ಹೇಳಿದ್ ಒಟ್ಟ ಕೇಳಂಗಿಲ್ಲಪ್ಪ.
ಗಾಡಿ ಮುಸುರಿ AC train.
Sauce ತರ್ಬೇಕಿಲ್ಲ, tomato sauce.
Spoon.
All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಲಾಗ್. ನಾಳೆ ಮತ್ತೆ ಶಾರ್ಪ್ 8 ಗಂಟೆಗೆ ಸಿಗೋಣ. ಯಾಕೆ ಬೆಂಗಳೂರಿಗೆ ಹೊಂಟೇವಂತ ನಾಳೆ ವ್ಲಾಗ್ದಾಗ ಗೊತ್ತಾಗ್ತೈತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.